ಲೈವ್ ದೇವಸ್ಥಾನದೊಳಗೆ ಹೋದೆ, ಆಫ್ ಆಗೋಯ್ತು, ನೆಟ್ವರ್ಕ್ ಇರ್ಲಿಲ್ಲ. ಆಚೆ ಬಂದ್ ಮತ್ತೆ ಬಂದಿದೀನಿ, ಮತ್ತೆ ಬನ್ನಿ, ಓಕೆನಾ? ಹ, ಇಲ್ಲಿ ಕಳೆಪುರಿ ಪ್ರಸಾದ ಕೊಡ್ತಾ ಇದಾರೆ, ಪ್ರಸಾದ ಕೊಡ್ತಾ ಇದಾರೆ.
ದೇವರಿಗೆ ಎರಡು ಲಕ್ಷ ರೂಪಾಯಿ ದಾನಿಯಾಗಿ ದಾನವಾಗಿ ಅವರಿಗೆ ಭಗವಂತನು ಆಯುರಾರೋಗ್ಯ ಮತ್ತೆ ಇದೇ ರೀತಿ
ಕಳ್ಳೆಪುರಿ ಪ್ರಸಾದ ಕೊಡ್ತಾ ಇದಾರೆ, ಖಾರದ ಕಳ್ಳೆಪುರಿ. ಏನ ನತ್ಯ? ಹಾ, ಅದೇ ಖಾರದ ಕಳ್ಳೆಪುರಿ. ಹಾ, ಅಂತೆ. ಬಿಸಿಬೇಳೆ ಬಾತ್ ತಿನ್ನಕ್ ರೆಡಿ ಆಗಿದ್ದೀರಾ ದೇವರಾಜರೇ? ನೀವ್ ಹೇಳ್ರಿ. ನೋಡ್ರಿ, ಎಲ್ಲಿಂದ ಬಂದವ್ರು ಗೊತ್ತಾ ಬಿಸಿಬೇಳೆ ಬಾತ್ ತಿನ್ನಕ್ಕೆ?
ನಮ್ಮ ಶತಮಾನ
ಬಿಸಿಬೇಳೆ ಬಾತ್ ತಿನ್ನಕ್ ಬಂದಿದ್ದ ನಾನ್ ನಾವಿದ್ದಿದ್ದು ಮುಂದೆ ಖಾಲಿನ, ನಮ್ ಕಳೆಪುರಿನೂ ಸಿಗ್ಲಿಲ್ವಲ್ರಿ. ಖಾಲಿ ಪ್ರಸಾದ ಖಾಲಿ, ಓಲೆ ಬಿಸಿಬೇಳೆ ಬಾತ್ ಖಾಲಿ ಆಗೋಗುತ್ತೆ. ಅವನು ನೋಡುದಲ್ಲ, ಒಳಗಡೆ ದೇವ್ರ ತೋರ್ಸಕ್ ಆಗಿಲ್ಲ, ಸಾರಿ ಅಪ್ಪ. ಮಾಮೂಲಿ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ದರ್ಶನ ಮಾಡ್ಕೊಳ್ಳಿ. ಹ್ಮ್
ಶ್ರೀಮತಿ ಶ್ರೀ ಸಿದ್ಲಿಂಗ ಸ್ವಾಮಿಯವರು
ಓಕೆ, ದೇವ್ರ ದರ್ಶನ ಇನ್ನೊಂದ್ ದೇವ್ರ ತೋರಿಸ್ತೀನಿ ರೀ, ಓಕೆನಾ? ಇನ್ನ ಎರಡು ದೇವಸ್ಥಾನ ಇದೆ ಇಲ್ಲಿ.
ಕುಟುಂಬದವರಿಂದ ಎರಡು ಲಕ್ಷ ಶಾಶ್ವತ ನಿಧಿಗಾಗಿ ಎರಡು ಲಕ್ಷ ದಾನವಾಗಿ ಬಂದಿರ್ತದೆ.
ಅವಳ ನನ್ ಚಪ್ಪಲಿ ಎಲ್ಲಿ ಬಿಟ್ನೋ?
ಅವರಿಗೆ ನಮ್ಮ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ಎನ್ ಆರ್ ಜಗದೀಶ್ ಅವರಿಂದ ಗೌರವ ಸಮರ್ಪಣೆ.
ಈಗ ಇನ್ನ ಎರಡು ದೇವಸ್ಥಾನ ಇದೆ, ಎರಡು ದೇವ್ರ ದರ್ಶನ ಮಾಡಿಸ್ತೀನಿ ರೀ. ಇನ್ನ ವ್ರತ ಎಲ್ಲಿಲ್ಲ, ಒಳಗಡೆ ಎಲ್ಲ ನೋಡಿದ್ರಲ್ಲ.
ಅವರಿಗೆ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಇದೇ ರೀತಿ ದಾನ ಧರ್ಮವನ್ನು ಮಾಡುವ ಒಂದು ಅನುಕೂಲ ಭಗವಂತನು ಅನುಗ್ರಹಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ.
ಏಯ್ ಊಟಕ್ಕೆ ಬಾರ, ಆಮೇಲೆ ಹೋಗೋಣ.
ನಮ್ಮ ಎನ್ ಆರ್ ಜಗದೀಶ್ ಅವರಿಂದ ಗೌರವ ಸಮರ್ಪಣೆ.
ಹೋಗೋಣ. ಓಕೆ, ಇಲ್ಲಿ ನೋಡಿದ್ರಲ್ಲ, ಈಗ ಊಟಕ್ಕೆ ಹೋಗೋಣ. ಊಟಕ್ಕೆ ಹೋಗ್ತಾ ಇದೀವಿ ನಾ. ಇಲ್ಲಿ ದೇವ, ಇಲ್ಲಿ ದೇವ್ರ ಇಲ್ಲಿ ಹೋಗೋಣ. ಜನ ತುಂಬಾ ಹೋಗಿದ್ದಾರೆ ಬಿಸಿಬೇಳೆ ಬಾತ್ಗೆ. ನೋಡಿ, ಆಹಾ, ಘಮ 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 ಅಂತ ಐತೆ. ಬೊಫೆ ಸಿಸ್ಟಮ್ ಮಾಡಿದ್ದಾರೆ, ಓಕೆನಾ? ಇಲ್ಲೊಂದ್ ದೇವಸ್ಥಾನ ಇದೆ, ಇಲ್ಲೂ ಅಷ್ಟೇ ಮಾಂತಿ ಮಠದ ದೇವಸ್ಥಾನ. ನಡಿಯ, ಒಳಗ್ ಹೋಗ್ಬೋದು ಮರ. ಹ? ಇಲ್ಲಿ ಹೋಗೋಣ. ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡಿರಂತೆ. ದೇವಸ್ಥಾನ ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಇಲ್ಲಿ ಮಾಡ್ಕೊಪ್ಪ, ನಾ ಹತ್ತೋದು ಇಳಿಯೋದೆಲ್ಲ ಮಾಡ್ಕೊಬೇಕು, ನಾನ್ ಕಾಣಿಸೋದ್ ಬೇಡ್ವಾ? ಕಾಣಿಸೋದು ಬಾ. ಸಾರಿ, ಲೈವ್ ಹೊಲ್ಟೋಯ್ತು. ಅಂದ್ರೆ ಎಲ್ಲ ಇದು ಗುರುಗಳದ್ದು ಹಾಕ್ಬಿಟ್ಟಿದ್ದಾರೆ, ಜಗದ್ಗುರು ಜಗದ್ಗುರು. ಇದು ಫಸ್ಟ್ ಚೌಟ್ರಿ ಇತ್ತು, ಈಗ ದೇವಸ್ಥಾನ ಮಾಡಿದ್ದಾರೆ. ಇಲ್ಲಿ ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಕಾಣಿಸ್ತಾ ಇದ್ಯಾ? ಶಿವಪ್ಪ ಕಾಯೋ ತಂದೆ ಅಂತ ಆಡ್ಲಾ? ಹಾ, ಅಯ್ಯೋ ಎದ್ರುಕಂಡೆ ಅಣ್ಣ ನಿಜವಾಗ್ಲೂ. ಏ, ಬಾರ, ಹಿಂಗ್ ಇಟ್ಟು ಒಳಗೆ ಕ್ಯಾಮ್ರಾ ಇದ್ರೊಳಗೆ ಇಟ್ಟು ಮಾಡ್ಕೊ. ಹಂಗ್ ಫೋಟೋ ಹಿಡಿದಿದ್ಯಾ? ಫೋಟೋ ಹಿಡ್ಕೊಂಬಿಡು. ಎಲ್ಲಾರು ಕೇಳ್ತಾ ಇದ್ರು ಲೋಕಿ ಅಣ್ಣ ಎಲ್ಲಿ ಅಂತ. ಲೋಕಿ ಅಣ್ಣ ಇವಾಗ ಬಂದು ಜಾಯಿನ್ ಆಗಿದ್ದಾರೆ. ಅವಾಗ್ಲೇ ದೇವಸ್ಥಾನದೊಳಗ್ ಹೋದೆ, ಆಫ್ ಆಗೋಯ್ತು, ಅದಕ್ಕೇನೆ.
ನೋಡಿದ್ರ ದೇವ್ರ ದರ್ಶನ ಮಾಡ್ಕೊಂಡ್ರ? ತೇರ್ ಎಳ್ದಿದೆಲ್ಲ ನೋಡಿದ್ರಲ್ಲ? ನೋಡಿ ಇಲ್ಲಿದ್ದಾರೆ, ನೋಡಿ ಇವ್ರಿಬ್ರು ಇಲ್ಲಿದ್ದಾರೆ. ಅಣ್ಣ ಏನ್ ಬಿಸಿಬೇಳೆ ಬಾತ್ ತಿನ್ನಕ್ ಬಂದ? ಬಿಸಿಬೇಳೆ ಬಾತ್ ತಿನ್ನಕ್ ಬಂದಿದ್ದೀರಾ?
ಹೌದು ಹೌದು, ನಿಮ್ ಲೈವ್ ನೋಡ್ಕೊಂಡ್ ಬಂದಿದ್ದು.
ನೋಡಿ ನಮ್ ಲೈವ್, ನನ್ ಲೈವ್ ನಿಜ ಯಾರು ಯೂಸ್ ಆಗ್ತದ ಹೋಗಲ್ಲ. ಬಿಸಿಬೇಳೆ ಬಾತ್ ರೆಡಿ ಆಗಿದೆ ಅನ್ನೋರು ಯೂಸ್ ಆಗೈತೆ, ತಿನ್ನಕ್ ಬಂದಿದ್ದಾರೆ. ಅಷ್ಟು ಫೇಮಸ್ ನಮ್ ನೆಲಮಂಗಲದಲ್ಲಿ ಇವತ್ತು ಇವತ್ ಮಾಡೋ ಬಿಸಿಬೇಳೆ ಬಾತ್ ಅಂತ ಅರ್ಥ. ಓಕೆನಾ? ಈಗ ಊಟ ಮಾಡಕ್ ಹೋಗೋಣ. ನಾನು ಬಾಕ್ಸ್ ತಗೊಂಡ್ಬಂದಿದ್ದೀನಿ ನನ್ ಮಗನ್ಗೋಸ್ಕರ. ಹೆಂಗ ಹಿಂಗ್ ಇಲ್ಲೇನಾ ಹೆಣ್ಮ? ಹೋಯ್ ಬಾರೋ, ಹೋಗ್ಬೋದ್ ಬಾ. ಹಿಂಗೇನೆ ನೋಡಿ ಎಷ್ಟ್ ಜನ ಇದಾರೆ, ತುಂಬಾ ಜನ ಇದಾರೆ. ನಾನು ಇದ್ದೀನಿ. ಎಷ್ಟ್ ಜನ ಇದಾರೆ. ಏನೇನ್ ಕೊಟ್ಟಿದ್ದಾರೆ? ಸ್ವೀಟ್ ಮಾಡಿದ್ದಾರೆ, ಮೊಸರು, ಬೋಂಡ. ಏ ದೇವಾ, ದೇವಾ, ನಮ್ಮ ಅಮ್ಮವ್ರ ಫೋನ್ ಮಾಡ ಬರಕ್ಕೆ. ದೇವಾ, ಏ ಬಾರ, ನಮ್ಮ ಅಮ್ಮವ್ರ ಫೋನ್ ಮಾಡು. ಓ ತುಂಬಾ ಜನ ಇದ್ದಾರೆ ರೀ. ಈ ಕಡೆ ಜನ, ಆ ಕಡೆ ಜನನೇ ಇಲ್ಲ.
ಆ ಕಡೆ ಆ ಕಡೆ ಅನ್ನ ಸಾಂಬಾರು.
ಆ ಕಡೆ ಹೌದಾ? ಅನ್ನ ಸಾಂಬಾರ್ ಬೇಡ, ಬಿಸಿಬೇಳೆ ಬಾತ್ ಬೇಕು. ಯವ್ವ ನಾನು ನಾಡ್ಕೊಂಬಿಟ್ಟಿನ. ಇಲ್ಲ ಕಣ, ಆ ಕಡೆ ಅನ್ನ ಸಾರು, ಈ ಕಡೆ ಬಿಸಿಬೇಳೆ ಬಾತಂತೆ. ಅಮ್ಮ ಬರ್ರಮ್ಮ, ಬಿಸಿಬೇಳೆ ಬಾತು ಬಿಡು, ಹಾಕಟ್ ಮಾಡು. ಬಾರ, ಇದು ಬಿಸಿಬೇಳೆ ಬಾತು ಬಾರೋ. ಇಲ್ಲ ಕಣ, ಜೆಂಟ್ಸ್ ಸೆಪ್ರೇಟಾ? ಏ ವಾರ ಆ ಕಡೆ ಹಂಗಾರ.
ಹಾ, ಜೆಂಟ್ಸ್
ಎಡಟ್ ಗೆಟಾಟೈಸು ಆ ಕಡೆ ಹೋಗು.
ಬೇಗ ಬೇಗ ಹೋಗಿ ಜೆಂಟ್ಸ್ ಕಡೆ ಖಾಲಿ ಇದ್ದಾರೆ.
ಏ ನನ್ಗೂ ಕೊಟ್ರೆ ಒಂದ್ ಪ್ಲೇಟ್ ಇಸ್ಕೊಂಬಿಡ್ರಪ್ಪ ಹೋಗ್ಲಿ. ನೋಡಿ ಎಷ್ಟ್ ಜನ ಇದಾರೆ ಅನ್ಬಿಟ್ಟು ತುಂಬಾ ಜನ ಇದಾರೆ. ಅದೇ ಇವಾಗ ಬಫೆ ಸಿಸ್ಟಮ್ ಮಾಡ್ಬಿಟ್ಟಿದ್ದಾರೆ. ಅನ್ನ ಸಾಂಬಾರು ಇದೆ. ಏ ಆ ಕಡೆ ಅನ್ನ ಸಾಂಬಾರ್ ಅಂದ್ರೆ ಹೋಗ್ಬೇಡ್ರಪ್ಪ. ಲೈವ್ ನೋಡ್ಕೊಂಡು ಊಟಕ್ ಬಂದವ್ರ ಅಂದ್ರೆ ಹೇಳ್ ನಗ ಬರ್ತೈತ್ ನನ್ಗಂತೂ. ಇಸ್ಕೊಂಬಂದಿರೋ ಪ್ಲೇಟ್ ಅಲ್ಲಿ ತೋರಿಸಿ, ನಮ್ಗೆ ಆಮೇಲೆ ಸಿಗುತ್ತಾ ಸಿಗಲ್ವಾ ಅಂತ ಅಷ್ಟೇ, ಏನಿಲ್ಲ. ಏ ಆ ಕಡೆ ಅನ್ನ ಸಾರು ಅಂತವ್ರೆ ನೋಡ್ರ. ದೇವಾ ಅಲ್ಲೂ ಲೇಡೀಸ್ ನಿಂತವ್ರೆ ಕಣ. ನುಕ್ಕ ಬಂದ್ಬಿಡ್ಲಾ ಈ ಕಡೆಯಿಂದ? ಹಾ ಅಕ್ಕ ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದೆ. ಇವಾಗ ದೇವಾ ಈ ಕಡೆ ಜನ ಜಾಸ್ತಿ, ನಾನು ಆ ಕಡೆ ಬರ್ಲಾ? ಆ ಕಡೆ ಅನ್ನ ಸಾಂಬಾರ್ ಕೊಡ್ತಾರದ ಇದು?
ಇದು ಗಂಡಸ್ರಿಗೆ.
ಹೌದಾ? ಹೆಂಗಸ್ರು ನಿಂತಿಲ್ವಾ?
ಅಂಕಲ್ ನಾನು ಆಚೆ ಹೋಗ್ತೀನಿ ಬಿಡಿ. ದೇವ, ಹೆಂಗಸ್ರು ಲೈನು ಜಾಸ್ತಿ ಐತೆ ಕಣೋ, ಗಂಡಸ್ರು ಲೈನ್ಗೆ ಬಂದೆ. ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ. ಅಣ್ಣ, ಹೆಂಗಸ್ರು ಲೈನ್ ಜಾಸ್ತಿ ಐತೆ, ಅದಕ್ಕೆ ಗಂಡಸ್ರು ಲೈನ್ ಬಂದಿದ್ದೀನಿ. ಏನು ಎಂತ ಮೋಸ ಆಗುತ್ತೆ ಅಲ್ಲಿ ನೋಡ್ರಿ, ಎಷ್ಟ್ ಜನ ಇದಾರೆ, ಎರಡ್ ಲೈನ್ ಮಾಡ್ಬಿಟ್ರು. ಅದಕ್ಕೆ ಇವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದ್ವಿ. ಏನೋ ದೇವ್ರ ದರ್ಶನ ಮಾಡ್ಕೊಂಡ್ರಲ್ವಾ ಎಲ್ಲಾರು?
ಬರೀ ಇಂತವೇ.
ಇವ್ರ್ ನೋಡ್ರಿ, ನಿನ್ ಬಾ ಆಮೇಲೆ ಆಯ್ತೀನಿ. ಹಾಯ್ ಏನ್ ಹೇಳೋದೇವಾ? ಹಾಯ್ ಮಾಡಲ್ವಾ? ನನ್ ಮಗನ್ ಬಾಕ್ಸ್ಗೆ, ನನ್ ಮಗ ಬೇರೆ ಬಾಕ್ಸ್ ಕೊಟ್ಟವನೆ, ಬಿಸಿಬೇಳೆ ಬಾತ್ ಹಾಕ್ಸ್ಕೊಂಡ್ ಎರಡ್ ಪ್ಲೇಟ್ ಇಸ್ಕೊ, ಅಲ್ಲಿ ಮಗು ಒಂದೈತೆ ಅನ್ಬಿಟ್ಟು ಮನೇಲಿರೋ ಮಗಂಗೆ ಹಾಕೊಂಡೋಗೋಣ. ಆ ಕಡೆ ಅಲ್- ಏ ಅಲ್ಲೂ ಕೊಡ್ತಾವ್ರೆ ಕಣೋ.
ಅನ್ನ ಸಾಂಬಾರ್ ಹಾಕು.
ಅಯ್ಯ, ಅನ್ನ ಸಾಂಬಾರ್ ಬೇಡ, ನಾವು ಬಿಸಿಬೇಳೆ ಬಾತ್ ಬಂದಿರೋರು. ಪ್ಲೀಸ್ ಲೈವ್ ಅಲ್ಲಿ ಯಾರು ಬೇಜಾರ್ ಮಾಡ್ಕೊಂಬೇಡಿ, ಏನ್ ಇವ್ರು ಬಿಸಿಬೇಳೆ ಬಾತ್ ಅಂತ ಇದಾರೆ ಅಂತ. ಯಾಕಂದ್ರೆ ಇವತ್ತು ಬಿಸಿಬೇಳೆ ಬಾತೇ ಸ್ಪೆಷಲ್. ನೋಡಿ ಎಷ್ಟು ಜನ ಇದಾರೆ ಬಿಸಿಬೇಳೆ ಬಾತ್ಗೋಸ್ಕರ. ಅನ್ನ ಸಾರ್ ಕೊಡ್ತೀವಿ ಅಂದ್ರೆ ಹೋಗಲ್ಲ ಗೊತ್ತಾ ಜನ. ಪ್ಲೀಸ್ ಎರಡ್ ಪ್ಲೇಟ್ ಇಸ್ಕೊಳ್ಳೋ, ಸ್ಪಾನ್ಸರ್ ನನ್ ಮಗುಗೋಸ್ಕರ ಪ್ಲೀಸ್. ಹಾಕೋಗಿ ಹಣ ಇನ್ನೊಂದ್ ಸ್ವಲ್ಪ ಹಾಕ್ರಿ. ನಾನು ಮುಂಚೆ ಕುಂಡು ಸಾಕೋರ್ ಕೊಡಪ್ಪ, ಈಗ ಹೋದ ವರ್ಷದಿಂದ ಬಫೆ ಸಿಸ್ಟಮ್ ಮಾಡಕ್ ಬಿಟ್ಟವ್ರೆ. ಈ ಹೆಂಗಸ್ರು ಲೈನ್ ಅಲ್ಲಿ ಇದ್ದಿದೆ ನಾನ್ ನೋಡಿ ಅಲ್ಲಿವರೆಗೂ ನಾವ್ ಮಧ್ಯಕ್ ಬಂದ.
ಅಲ್ಲಿ ಎರಡು ಮೂರ್ ಲೈನ್ ಮಾಡ್ಯಾರೆ, ಮೂರ್ ಲೈನ್ ಮಾಡ್ಯಾರೆ.
ಎರಡ್ ಪ್ಲೇಟ್ ಇಸ್ಕೊಳಕ್ಕಾಗುತ್ತಾ? ಎರಡ್ ಪ್ಲೇಟು ನನ್ ಮಗನ್ ಬಾಕ್ಸ್ ತಗೊಂಡ್ ಬಂದಿದೀನಿ ಅದಕ್ಕೋಸ್ಕರ. ನಾವು ಬೆಳಗ್ಗೆನೂ ಇಲ್ಲೇ ನಾಷ್ಟಕ್ ಬಂದಿದ್ದು, ಇಡ್ಲಿ ಇಡ್ಲಿ ತಿನ್ಕೊಂಡೋದು. ಮಧ್ಯಾಹ್ನ ನಮ್ಮ ಆಂಟಿ ಇವ್ರ ಅವ್ರ ಊರ್ಗ್ ಹೋಗಿದ್ದು, ಉಳೆಗೋಡ್ನಳ್ಳಿಗ್ ಹೋಗಿದ್ದು, ಅಲ್ಲಿ ಊಟ ಮಾಡ್ಕೊಂಡ್ ಬಂದೆ. ಇಕ್ಕಿ ಬೇಳೆ ಸಾಂಬಾರ್ ಸೂಪರ್ ಆಗೈತೆ. ತಿಂದ್ಬಿಟ್ಟು ಮನೆಗ್ ಬಾಕ್ಸು ಒಂದ್ ಬಾಕ್ಸ್ ಪಾಯಸ, ಒಂದ್ ಬಾಕ್ಸ್ ಸಾಂಬಾರ್ ಕೊಟ್ರು, ಬಿಸಿ ಮಾಡಿ ಇಟ್ಟು ಬಂದೆ. ಈಗ ಇಲ್ಲಿಗ್ ಬಂದಿದೀನಿ, ಇಲ್ಲಿಗೂ ಬಾಕ್ಸ್ ತಗೊಂಡ್ ಬಂದಿದೀನಿ, ಇಲ್ಲಿಗೂ ಬಾಕ್ಸ್ ತಗೊಂಡ್ ಬಂದಿದೀನಿ. ಬಾಕ್ಸ್ ಇವಾಗ ತೆಗಿಯಲ್ಲ, ಹಾಕಲ್ಲ ಅವ್ರು ಬಾಕ್ಸ್ ಕೊಟ್ರೆ. ಓ ಬೋಂಡ ಬೇರೆ ಐತೆ ಅಣ್ಣ, ಬೋಂಡ ಎರಡು ಎಕ್ಸ್ಟ್ರಾ, ಬೋಂಡ ಎಕ್ಸ್ಟ್ರಾ ಒಂದ್ ಎರಡು ನನ್ಗೆ. ನೋಡಿ ನೋಡಿ ನೋಡಿ, ಏ ವಿಡಿಯೋ ಮಾಡೋ, ಏ ಪ್ಲೀಸ್ ವಿಡಿಯೋ ಮಾಡಪ್ಪ ಪ್ಲೀಸ್. ಲೇ ಹಾಯ್ ಎಲ್ರಿಗೂ ನಮಸ್ಕಾರ, ಯಾರನ್ನು ಮಾತಾಡ್ಸಕ ಇಲ್ಲ. ಏ ವಿಡಿಯೋ ಮಾಡೋ ಪ್ಲೀಸ್, ಮಾತಾಡ ಮಾಡೋ ಪ್ಲೀಸ್. ಲೈವ್ ಅಲ್ಲಿ ಇದ್ದೀರಾ? YouTube YouTube. ಏ ಚೆನ್ನಾಗೈತೆ, ಕೊಟ್ಟಿದ್ದು ಇಸ್ಕೊಬೇಕು. ನೋಡಿ ಮೊಸರನ್ನ, ಸ್ವೀಟು, ಬೋಂಡ ಎಲ್ಲ ಸ್ಪಾನ್ಸರ್. ಹಾ ಲೈವ್ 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 ಹಾಯ್ ಹೇಳ್ಬಿಡಿ, ಹಾಯ್.
ಖಾರ ಬುಂದಿನ ಕೊಟ್ಟಿದ್ದಾರೆ. ಈಗ ಬೋಂಡ, ಹ್ಮ್ ಎರಡೆರಡು ಬೋಂಡ.
ನೆಕ್ಸ್ಟ್ ಮೊಸರನ್ನ.
ಹ್ಮ್ ನೆಕ್ಸ್ಟ್ ಮಸಾಲ I sweet ಹಾಕಿಲ್ಲ ಹಾಕಿಲ್ಲ
ಈಗ ಬಂತು.
ಎಲ್ಲ ಮಿಕ್ಸ್. ಬಿಸಿಬೇಳೆ ಬಾತ್ ಜೊತೆಗೆ ಮಸಾಲ ಮಿಕ್ಸ್. ಲೈವ್ ಅಲ್ಲಿ ಬಾಯ್ ಎಲ್ಲಾಗ್ತಾ ಇದೀಯಾ? ಇನ್ನೊಂದು ನಾನು ಹೋದ್ರೆ ಗುರ್ತು ಈಗ ದೇವರಾಜ್. ಎಲ್ಲ ಮಿಕ್ಸ್ ಆಗೋಯ್ತು ಕಣ್ರಿ. ಹಾಯ್ ಸರ್, ನಮಸ್ಕಾರಪ್ಪ. ಊಟ ಆಯ್ತು, ಆರಾಮಾಗಿದ್ದೀರಾ? ಓಯ್, ಇನ್ನೊಂದ್ ಬಾಕ್ಸ್ ಕೆಳಗೆ ಕುತ್ಕೋ, ಅಲ್ಲಿ ಏನು ಆಗಲ್ಲ, ಅಲ್ಲಿ ಕೆಳಗೆ ಕುತ್ಕೋ ಬಾ. ಅಣ್ಣ thanks ಅಣ್ಣ. ಇರು, ನಮ್ಮ ಅಣ್ಣ ಒಂದ್ ದಿವ್ಸ ಅಣ್ಣ ಮೊಸರನ್ನ ಯಾಕೆ ಹಾಕ್ಸ್ಕೊಂಡೆ ಅವಾಗ? ಅದಕ್ಕೆ ನನ್ಗೆ ಸಾಲಲ್ಲ, ನಂಗೆ ಇನ್ನೊಂದ್ ಸ್ವಲ್ಪ ಬೇಕು. ಬೇಡ ಅಣ್ಣ, ಓಡಾಡ್ಬೇಡ್ರಣ್ಣ, ಕಾಲ್ ಧೂಳಾಗೋಗುತ್ತೆ. ಏನ್ ನೋಡಿದ್ರ, ಬಿಸಿಬೇಳೆ ಬಾತ್ ತಿಂತಾ ಇದೀವಿ. ಏ ವಿಡಿಯೋ ಮಾಡ್ಕೊಂಡೇನೋ ಇದನ್ನ? ವಿಡಿಯೋ ಮಾಡೋ ಅಲ್ಲ, ಏ ಎರಡ್ ತಟ್ಟೆದು ವಿಡಿಯೋ ಮಾಡ್ಕೊ, ಓಕೆನಾ? ನಾವು ಬಾಕ್ಸ್ ತಗೊಂಡ್ ಬಂದಿದೀನಿ. ಅಲ್ಲಿ ಕುತ್ಕೊಳಕ್ ಆಗಲ್ವಾ? ಜನ ಓಡಾಡ್ತಾರಪ್ಪ. ಹಾ, ಏ ಇದನ್ನ ಇಟ್ಕೊಂಡಿದೀನಿ, ಇದನ್ನ ಇಟ್ಕೊಂಡಿದೀನಿ. ಹಾ ಬಾಕ್ಸ್ ತಗೊಂಬಂದಿದೀನಿ. ನನ್ ಮಗನ್ಗೆ ಬಾಕ್ಸ್ ಹಾಕೊಂಬ ಅಂದ. ಅದಕ್ಕೆ ಕುತ್ಕೋ, ಪರವಾಗಿಲ್ಲ, ಕುತ್ಕೊಂಡ್ ತಿಂದ್ರೆ ಆಗಲ್ವಾ? ಕೂತಿರೋರೆಲ್ಲ ಮನುಷ್ಯರಲ್ಲ. ಇನ್ನೊಂದ್ ಪ್ಲೇಟ್ ಬೇಕು ಅವಾಗ, ಇನ್ನೊಂದ್ ಮಗಂಗ ಅವನಲ್ಲ
ಅಲ್ಲಿ ಹಾಕ್ರ ನೋಡಿ, ಬಾಕ್ಸಲ್ಲಿ ಇರ್ತಲ್ಲ.
ಹಾಕ್ಸ್ಕೊಂಬ ನೆಕ್ಕ ಪ್ಲೇಟ್ ಇಟ್ಕೊಂತೀನಿ ಅಣ್ಣ, ಹಿಂಗೋಗು.
ನಡಿ ಬಾ ಹೋಗ್ಲಿ.
ಹಾ, ಅವ್ರು ನಾನು ಹೋದ್ರೆ ಬೈತಾರೆ. ಇಲ್ಲ ಇಡ್ಕೊಳ ಇವ್ರದ್ದು ಪ್ಲೇಟ್. ಹಿಂಗೋಗ್ಬೇಕು. ಬರೇ ಬಿಸಿಬೇಳೆ ಬಾತ್. ಏ ನನ್ ಮಗನ್ ಬೋಂಡ ಎತ್ತಾಕೊಂಡ್ಬಿಡ್ತೀನಿ. ಏ ಓಡಾಡ್ ನೋಡ್ಕೊಂಡ್ ಓಡಾಡ್ರ ಪುಣ್ಯಾತ್ಮ. ಏನ್ ಕಣ್ಣೆ ಕಾಣಲ್ವಾ? ಕೆಳಗಡೆ ಕಣ್ಬಿಡ್ರಿ. ಅದೇ ಅಂದಿದ್ದು. ಏ ಎತ್ಕೊಳ್ಳೋ. ಏನ್ ಇಷ್ಟಪ್ಪ ಮನ್ಸು ಕಾಣಲ್ವಾ ನಿಮ್ಗೆ ಕೆಳಗಡೆ ಕೂತಿರೋದು? ಹೇಳ್ರಿ, ಹಂಗೊತ್ತೀರ ಒಳ್ಳೆ ಸ್ವೀಟು ಬೋಂಡ. ಅಯ್ಯೋ ಪುಣ್ಯಾತ್ರು ದಡ ಬಡ ಅಂತ ಓಡಾಡ್ತಾವ್ರ. ಹೋಗಪ್ಪ. ಅಣ್ಣ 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 ಕೆಳಗ್ ನೋಡ್ರಣ ಪ್ಲೀಸ್.
ಮೇಲೆ ಇಟ್ಕೊಂಡ್ಬಿಡತ್ತೆ.
ಅಯ್ಯೋ ಅವ್ರು ಯಾರು ಇಟ್ಟೋಗೋರೆ. ಅಲ್ಲಿಡ, ಏಯ್ ಅವನ್ ಅಲ್ಲಿಡೋ, ಇದನ್ನ ಇಟ್ಕೊಳ.
ಬಂದ್ರ ಬಂದ್ರ ಇರು ಇರು ಇರು, ಅದ್ ಇಸ್ಕೊಂಡ್ ಬ್ಯಾಗ್ ಇಟ್ಕೊಂಡ್ಬಿಡ್ತೀನಿ ಹಂಗಾದ್ರೆ. ಈ ವನವಾಸ ಬೇಡ ಕಣ್ರಣ, ಕುತ್ಕೊಂಡ್ಬಿಟ್ ನಾನು. ಬಂತಾ? ಹಾಕೊಟ್ರ ಹಾಕೊಟ್ಟಿಲ್ವಾ ಸರ್? ನೋಡಿ ಕೆಳಗಡೆ ನೋಡಿ ಸರ್. ಅದೇ ಅಂದಿದ್ದು. Thanks ಅಣ್ಣ. ಹ್ಮ್ ನಡಿ ಅಣ್ಣ. ಅಣ್ಣ ಇದು ಇಸ್ಕೊ, ಇದು ಇಸ್ಕೊ, ಇದು ಇಸ್ಕೊ, ಇದು ನಂದು. ಅದ್ ಅವ್ನ್ಗೆ ಇಟ್ಕೊಂಡ್ಬಿಡ್ತೀನಿ. ಓಕೆ, ನನ್ ಮಗನ್ಗೆ ರೆಡಿ ಆಯ್ತು. ನನ್ ತಮ್ಮ ಬೇರೆ ನನ್ಗಿಸ್ಕೊಂಬ, ನನ್ ತಮ್ಮ ಬೇರೆ ನನ್ಗಿಸ್ಕೊಂಬ ಅಂತಾನೆ. ಏ ಎದೊಳ್ತಾ ಇದೀನಿ, ಸುಮ್ನೆ ಬೈಬೇಡ್ರಿ. ಏ ಸುಮ್ನೆ ಇದ್ರೆ ಸರಿ. ಅಣ್ಣ ಆಟ ಎಲ್ಲೈತೆ? ನಡಿ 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 ನಡಿ. ಓಕೆ, ನಾಳೆ ಅಲ್ಲ ಆಮೇಲೆ ಒಂಬತ್ ಗಂಟೆಗೆ ಲೈವ್ ಬರ್ತೀನಿ. ನೋಡಿದ್ರಾ ಊಟ ಎಲ್ಲ ಯಾವ ತರ ಇಸ್ಕೊಂಡಿದೀವಿ ಅಂತ? ಒಂಬತ್ ಗಂಟೆ ಲೈವ್ ಬರ್ತೀನಿ. ಯಾರ್ಯಾರು ಬಂದಿದ್ರೋ ಎಲ್ಲಾರ್ಗು ಧನ್ಯವಾದಗಳು. ಒಂಬತ್ ಗಂಟೆಗೆ ಬಂದ್ಬಿಡಿ, ಊಟ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತೀನಿ. ಆ, ಯಾವ್ದು ಅಕ್ಕ ಪ್ಲೇಸ್ ಯಾವ್ದು? ನೆಲಮಂಗ್ಲದಲ್ಲಿ ನಡೀತಾ ಇರೋದು ಶಿವ ಬ್ರದರ್. ಓಕೆ ಬಾಯ್ ಅಪ್ಪ, ಎಲ್ಲಾರ್ಗು ಒಂಬತ್ ಗಂಟೆ ಲೈವ್ ಬನ್ನಿ. ಬಾಯ್ ಬಾಯ್, ಧನ್ಯವಾದಗಳು. See you.